ದೊಡ್ಡವ್ರ ಚಾಕ್ಲೇಟ್ ಅದ. ನಿಮ್ದು ಹೆಂಗೆ ಮೆಲೋಡಿ ಅದಲ್ಲ, ಹಾಗೆ ನಮ್ದು ಮಾಲಾಡಿ ಅದ. ಆ್ಯಂಡ್ ಮಾಲಾಡಿ ತಗೊಂಡ್ರೆ ಮೆಲೋಡಿ ಕೊಡಿಸು ಪ್ರಸಂಗ ಬರುವುದಿಲ್ಲ. ಎಂತ ಡೀಪ್ ಮಾತು ಮೈ ಮುದ್ಕಪ್ಪ. ಸೋ ಕೂಲ್ ಅಲ್ಲ, ವೆರಿ ಕೂಲ್. ಬಟ್ ಒಂದು ಏಜ್ ಇರ್ತದೆ, ಓಕೆ, ಒಂದು ಏಜ್ ಇರ್ತದೆ ಯಾವಾಗ ನಾವು ಅಫಿಷಿಯಲಿ ಅಂಕಲ್ಸ್ ಆ್ಯಂಡ್ ಆಂಟೀಸ್ ಆಗ್ತೀವಿ. ಅದು ಫಿಸಿಕಲ್ ಏಜ್ ಅಲ್ಲ, ಒಂಥರ ಮೆಂಟಲ್ ಏಜ್ ಇರ್ತದೆ. ಲೈಕ್ ನಾವು ಗಂಡಸರ್ ಅಂಕಲ್ಸ್ ಯಾವಾಗ ಆಗ್ತಾರೆ ಗೊತ್ತದೇನು? ಅವರು ಫಸ್ಟ್ ಗೇರ್ ಒಳಗೆ ಗಾಡಿ ಹೊಡಿಸಿ ಇವತ್ತು ಭಾರಿ ಮಜಾ ಬಂತಲ್ಲ ಡ್ರೈವ್ ಮಾಡೋದು ಅಲ್ಲ, ಎಷ್ಟು ಮಜಾ ಬಂತ. ಲೈಫ್ ಸ್ಟಾರ್ಟ್ಸ್ ಅಟ್ ಫಾರ್ಟಿ, ಆದ್ರೆ ಇವ್ರ speedometer ends at thirty five. ಅಂಕಲ್ಗಳು drive ಮಾಡೋದು ನೋಡಿದ್ರೆ ನಿಮ್ಗೆ ಅನಿಸ್ತದೆ ನಡ್ಕೋತೆ ಹೋಗ್ತೀನಿ ಅಂದ್ರೆ. ಪಾಪ ಇವ್ರ ಗಾಡಿ ತಳಗೆ ಯಾರೇ ಬಂದ್ರೆ ಅವ್ರಿಗೆ ಏನೂ ಆಗೋದೇ ಇಲ್ಲ, ಆ ಲೆವೆಲ್ ಡ್ರೈವಿಂಗ್ ಇರ್ತದೆ ಇವ್ರದ್ದು ಅಂಕಲ್ಗಳದು. ಎಲ್ಲರೇ ಹೋಗೋದಂದ್ರೆ ಪಾರ್ಕಿಂಗ್ ಬಗ್ಗೆ ಫಸ್ಟ್ ವಿಚಾರ ಮಾಡ್ತಾರೆ. ಇಲ್ಲ ಮನೆಯಿಂದನೇ ನಡ್ಕೋತ ಹೋಗ್ಬಿಡೋಣಲ್ಲ ಎಮ್ ಜಿ ರೋಡಿಗೆ, ಯಾಕೆ ಅದ್ರಾಗ ಏನದ ಪಾರ್ಕಿಂಗ್ ಅದು ಪ್ರಾಬ್ಲಮ್ ಇರೋದು. ಆ್ಯಂಡ್ ಅಂಕಲ್ಗಳು they have the super power to sleep anywhere except ತಮ್ಮ ಓನ್ ಬೆಡ್. ಅಲ್ಲಿ ನಿದ್ದೆ ಬರುವಲ್ತಿ ಇವ್ರಿಗೆ ಪಾಪ. ಆ್ಯಂಡ್ ಅಂಕಲ್ಗಳಿಗೆ ನೀವೇನ್ರೆ ವೆಬ್ಸೈಟ್ ಅಡ್ರೆಸ್ ಕೇಳಿದ್ರೆ H T T P S ಇಂದ ಶುರು ಮಾಡ್ಬಿಡ್ತಾರೆ ಅವ್ರು. ಆ್ಯಂಡ್ ಅಂಕಲ್ಗಳು ಯಾವಾಗ ಅಂಕಲ್ಗಳು ಆಗ್ತಾರೆ, they start talking less, ಮಾತು ಕಡಿಮೆ ಆಗ್ಬಿಡ್ತಾವ ಅಂಕಲ್ಗಳದ್ದು. ಹೆಂಗಸರ್ದು ಹಂಗಿಲ್ಲ, ಮಾತು ಜಾಸ್ತಿ ಆಡಿದ ಕೂಡಲೇ ಅವ್ರಿಗೆ ಆಂಟಿ ಅಂತ ಅನ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ನೋಡಿ, like this U S elections were so much more than elections, you know, it was a collective hope and fear of all the people living. ಸಾಕು ಸುಮ್ ಕೂಡ ಆಂಟಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಆಂಟಿಗಳಾಗ್ಬಿಡ್ತೀವಿ ನಾವು. And when you are an aunty ಅಲ್ಲ, ನಿಮ್ಮ ಕಡೆ ಇರ್ತಾವ ಮೂರು ಸೋರ್ಸಸ್ ಆಫ್ ಇನ್ಕಮ್. ಒಂದದ ಚೀಟಿ, ಒಂದದ Tupperware. Tupperware does not leak, it only goes bankrupt. And ಮೂರನೇದು, if you are slightly rich, Amway. Amway ಎಂಥ ಪ್ರಾಡಕ್ಟ್ ಅಂತಂದ್ರೆ ಯಾರು ಮಾರ್ಲಿಗತ್ತಾರ ಅವರೇ ಖರೀದಿ ಮಾಡ್ಲಿಗತ್ತಾರ. ಆ್ಯಂಡ್ ಇನ್ನೊಂದದ, ಯಾವಾಗ ನೀವು ಅಂಕಲ್ ಆಗ್ತಿರಲ್ಲ, ನಿಮ್ಮ bank statement is going green. ಬರೀ ರೊಕ್ಕ ಇನ್ಕಮಿಂಗ್ ಅದ, ಔಟ್ ಗೋಯಿಂಗ್ ಏನು ಇಲ್ಲೇ ಇಲ್ಲ. ನಮ್ಮ ಅಪ್ಪನ ಬ್ಯಾಂಕ್ ಸ್ಟೇಟ್ಮೆಂಟ್ ಹೆಂಗದ ಅಂದ್ರೆ ಗ್ರೀನ್, ಓನ್ಲಿ ಇನ್ಕಮಿಂಗ್. ಇಷ್ಟು ರೊಕ್ಕ ಇಟ್ಕೊಂಡು ಕೂತಾರಲ್ಲ, ಬ್ಯಾಂಕ್ದವ್ರು ಫೋನ್ ಮಾಡಿ ಕೇಳ್ತಾರೆ, ಸರ್ ನಮಗೆ ಪರ್ಸ್ನಲ್ ಲೋನ್ ಕೊಡ್ತೀರೇನು ಪ್ಲೀಸ್?
ನಿಮ್ಮ ಕಡೆ ಅದ ಭಾಳ ರೊಕ್ಕ ನಾವು ನೋಡ್ಬಿಟ್ಟಿವಿ, ಗೋಯಿಂಗ್ ಗ್ರೀನ್. ಆ್ಯಂಡ್ ಆಂಟಿಗಳದ್ದು ಏನದ ಅಂದ್ರೆ, ಈಗ they are they have been ಅವ್ರು ಇಷ್ಟು ಫೈನಾನ್ಷಿಯಲಿ ಡಿಪ್ರೈವ್ಡ್ ಇದ್ದಾರಲ್ಲ ಇಷ್ಟು ವರ್ಷ, ಏನಾರ ರೊಕ್ಕ ಬೇಕಂದ್ರೆ ಅಂಕಲ್ಗಳು ಅದನ ಅಕೌಂಟ್ದಾಗ ಅದ. ಈಗ ಆಂಟಿಗಳಿಗೆ ಏನಾಗ್ಯದ ಅಂದ್ರೆ ಅವರಿಗೆ ಕೈಯಾಗ ರೊಕ್ಕ ಬೇಕಾಗ್ಯದ. ಏನು ಮಾಡ್ತಾರೆ ಅದ್ರದ್ದು ಐಡಿಯಾ ಇಲ್ಲ ಏನ ಪಾಪ ಅವರಿಗೆ. ಒಟ್ಟು ಖರೆ ಕೈಯಾಗ ರೊಕ್ಕ ಬೇಕಾಗ್ಯದ. ಏನಿಲ್ರಿ, ನನಗೆ ಒಂದು ಕೈಯಾಗ ರೊಕ್ಕ ಬೇಕಾಗ್ಯದ ನೋಡ್ರಿ ಅಷ್ಟ, ಇನ್ನೇನಿಲ್ಲ. ಅದಕ್ಕೆ ಪಾಪ ಚೀಟಿ ಹಾಕ್ತಾರ ಅವ್ರು. ಲೈಕ್ ಆಂಟಿಗಳದ್ದು ಕ್ಲಾಸಿಕ್ ಟ್ರೇಟ್ ಏನದಂದ್ರೆ, ಈಗ ನಿಮ್ಮನ್ನು ಭೇಟಿ ಆಗ್ತಾರೆ, ಸಡನ್ಲಿ ಕಣ್ಣಾಗ ಕಣ್ಣಿಟ್ಟು ನೋಡ್ತಾರೆ, ನಿಮ್ಮ ಹೆಸರು ಕೇಳಿಲ್ಲ, ಪಗಾರ ಎಷ್ಟದ ಅಂತ ಕೇಳ್ತಾರೆ. ನೀವೇನೋ ಒಂದು ನಂಬರ್ ಹೇಳ್ತೀರಿ, ಅವ್ರಂತಾರೆ ಅದಲ್ಲ ಕೈಯಾಗ ಎಷ್ಟು ಬರ್ತದ ಅದು ಹೇಳು. ಆಂಟಿಗಳಿಗೆ ಕೈಯಾಗ ರೊಕ್ಕ ಬೇಕಾಗ್ಯದ. ಒಟ್ಟು ಕೈ ಕೈ ಭಾಳ ಇಂಪಾರ್ಟೆಂಟ್ ಆರ್ಗನ್ ಅದಲ್ಲ ನಮ್ಮ ಬಾಡಿದು ಅಲ್ಲ. ಲೈಕ್ ನೀವು ನೋಡ್ರಿ, ಆ್ಯಂಡ್ ಅದನ್ನ ಬರೀ ಕೈ ಅಂತಲ್ಲ, ಭಾಳ ಪೊಯೆಟಿಕಲಿನೂ ಯೂಸ್ ಮಾಡ್ತಾರೆ. ಲೈಕ್ ರೀಸೆಂಟ್ಲಿ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ದಾಗ ಗೆದ್ವಿ, ಅವಾಗ ಏನಂದ್ರು, ವಿರಾಟ್ ಕೊಹ್ಲಿದು ಭಾಳ ದೊಡ್ಡ ಕೈ ಇತ್ತು ಈ ಕಪ್ ಗೆಲ್ಲುದ್ರಾಗ, ರೈಟ್? ಅವ್ ನನ್ನ ರೊಕ್ಕ ತಗೊಂಡು ಎಷ್ಟು ಓಡ್ ಹೋಗುವಿದ್ದಾನ, ಅವನ ಜುಟ್ಟು ನನ್ನ ಕೈಯಾಗೇ ಅದ. ಕೈಯಾಗ ಜಾಸ್ತಿ ನಾಟಕ ಮಾಡಿದ್ರ ಕಾಲ್ ಮುರಿದು ನಿನ್ನ ಕೈಯಾಗ ಕೊಡ್ತೀನಿ, ಮುರಿದಿದ್.